Hi all, welcome to my YouTube channel. ಬನ್ನಿ ಇವತ್ತು ಚಿಕನ್ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿ ಇರುತ್ತೆ, ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ. ಅದು ಸ್ವಲ್ಪ ಕಾಯ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೇಲೇ ರೆಡಿ ಮಾಡ್ಕೊಂಡಿದ್ದೆ. ಸೊ ಶುಂಠಿ ಮತ್ತು ಗಾರ್ಲಿಕ್ ಹಾಕ್ಕೊಂಡಿದ್ದೆ, ಬೆಳ್ಳುಳ್ಳಿ ನೀನು ಹಾಕ್ಕೊಂಡಿಲ್ಲ. ಸೊ ನಾನು ಮೊದಲಿಗೆ ಚಿಕನ್ನ ತೊಳೆದು ರೆಡಿ ಮಾಡಿಟ್ಕೊಂಡಿದ್ದೆ. ಚಿಕನ್ನ ಆ್ಯಡ್ ಮಾಡ್ತೀನಿ. ಇದು ಬೈಲಾರ್ ಚಿಕನ್ನು, ಇದರಲ್ಲೂ ಸಾಂಬಾರು ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಬರೀ ಕಬಾಬು ಗ್ರೇವಿ ಅಂತ ಏನಿಲ್ಲ, ಇದರಲ್ಲೂ ಸಾಂಬಾರು ಮಾಡ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ಟೂ ಆರ್ ಫೈವ್ ಮಿನಿಟ್ಸು ಇದನ್ನು ಚೆನ್ನಾಗಿ ಹುರ್ಕೋಬೇಕು ಅದರಲ್ಲೇ. ಯಾಕಂದರೆ ಇದು ಅರಿಶಿನ ಮತ್ತು ಉಪ್ಪು ಗಾರ್ಲಿಕ್ ಎಲ್ಲ ಹಾಕಿರ್ತೀವಲ್ಲ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಚಿಲ್ಲಿ ಪೌಡ್ರು ಆ್ಯಡ್ ಮಾಡೋಣ ಬನ್ನಿ. ಖಾರದ ಪುಡಿ ಒಂದೂವರೆ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡೋಣ. ಚಿಲ್ಲಿ ಪೌಡ್ರ್ ಎಲ್ಲ ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಚಿಕನ್ನು ಒಂದು ಟೂ ಮಿನಿಟ್ಸು. ನೆಕ್ಸ್ಟು ಇದಕ್ಕೆ ಧನಿಯಾ ಪೌಡ್ರು ಆ್ಯಡ್ ಮಾಡ್ಕೊಳ್ಳೋಣ. ಧನಿಯಾ ಪೌಡ್ರು ನಾನು ಮೂರು ಸ್ಪೂನು ಆ್ಯಡ್ ಮಾಡ್ಕೊತಾ ಮಾಡ್ಕೊತಾ ಇದ್ದೀನಿ ನಾನು. ಸಾಂಬಾರು ಗಟ್ಟಿಗೆ ಬೇಕು, ಸೊ ಮೂರು ಸ್ಪೂನು, ಒಂದೂವರೆ ಸ್ಪೂನ್ ಖಾರದ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಎರಡೂ ಚಿಕನ್ ಅಬ್ಸರ್ವ್ ಮಾಡ್ಕೊಳ್ಳೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಅದನ್ನು ಒಂದು ಟೂ ಮಿನಿಟ್ಸು ಹುರ್ಕೊಳ್ಳೋಣ. ಇದಕ್ಕೆ ಚಕ್ಕೆ ಲವಂಗ ಪುಡಿ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ಮಸಾಲೆ ಪುಡಿಲೇ ನಾನು ಆ್ಯಡ್ ಮಾಡಿರೋದ್ರಿಂದ ಹಾಕಿಲ್ಲ. ಹಚ್ಚಿರೋಂಥ ಕೊತ್ತಂಬರಿನೂ ಮತ್ತು ಪುದೀನ ಹಾಕ್ಕೊಳ್ಳೋಣ. ಈಗ ಪುದೀನ ಹಾಕ್ಕೊಂಡು ಮಿಕ್ಸ್ ಕೊಡೋಣ. ತುಂಬ ಬೇಗ ಈಸಿಯಾಗಿ ಮಾಡ್ಕೊಬೋದು ಸಾಂಬಾರನ್ನ. ಬ್ಯಾಚುಲರ್ಸು ಮಾಡ್ಕೋಬೋದು ಇದನ್ನು, ಅಷ್ಟು ಬೇಗ ಅಷ್ಟು ಈಸಿಯಾಗಿದೆ, ಏನು ರಿಸ್ಕ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಬನ್ನಿ, ಇದು ಸ್ವಲ್ಪ ತಿರುವಾಡ್ಬಿಟ್ಟು ಇದು ಬೇಯೋ ಅಷ್ಟೊತ್ತಿಗೆ ನಾವು ಕಾಯಿ ತುರಿದಿಟ್ಕೊಂಡಿದ್ದೆ ನಾನು ಮುಂಚೆಗೇ. ಕಾಯಿನ ಒಂದು ಜಾರ್ಗೆ ಹಾಕ್ಕೊಂಡು ಒಂದು ಕಪ್ಪಷ್ಟು ಕಾಯಿ ಆದರೆ ಸಾಕು. ಒಂದು ಕಪ್ ಕಾಯಿಗೆ ಎರಡು ಸ್ಪೂನು ಗಸಗಸೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬೇಡಿ.
ರುಬ್ಕೊಂಡಾದಮೇಲೆ ಒಂದು ಕಾಟನ್ ವೈಟ್ ಬಟ್ಟೆಯಿಂದ ಅದಕ್ಕೆ ಕಾಯಿ ಹಾಕ್ಬಿಟ್ಟು ಈ ಥರ ಹಿಂಗೆ ಬಿಗ್ಗೆಗೆ ಪ್ರೆಸ್ ಮಾಡಿದ್ರೆ ಸೊ ಕಾಯಿ ಹಾಲು ಸಿಗುತ್ತೆ. ಇಷ್ಟು ಸಿಗುತ್ತೆ, ಒಂದು ಕಪ್ ಹಾಲಿಂದ ಸಾಕು. ಈ ಹಾಲನ್ನ ಈಗ ರೆಡಿ ಆಗಿದೆಯಲ್ಲ ಚಿಕನ್ದು, ಆ ಚಿಕನ್ಗೆ ಆ್ಯಡ್ ಮಾಡ್ಕೊಳ್ಳಿ. ನೀರೇನು ಹಾಕ್ಕೊಂಡು ಕಾಯ್ದು ಹಾಲೇನು ತೆಗಿಬೇಡಿ, ಅದು ಗಟ್ಟಿದು ಫಸ್ಟಿಗೆ ಎಷ್ಟು ಬರುತ್ತೋ ಅಷ್ಟೇ ಹಾಲನ್ನ, ಕಾಯಿ ಹಾಲನ್ನ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ ಟೇಸ್ಟು, ಕಾಯಿ ಹಾಲು ಥರ ತರಿ ತರಿ ಏನು ಕಾಯ್ದು ಸಿಗೋಲ್ಲ. ಸೊ ಈಗ ಬಿಸಿನೀರ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಕುದೀತಾ ಇದೆ. ಹಿಂಗೆ ಕುದ್ದಿದ್ದಾಗಿದ ತಕ್ಷಣವೇ ಬಿಸಿನೀರು ಹಾಕ್ಕೊಳ್ಳೋಣ. ನಾನು ಬಿಸಿನೀರು ಹಾಕ್ಕೊಂತೀನಿ, ಬಿಸಿನೀರೇ ಹಾಕ್ಕೊಳ್ಳಿ, ಬೇಗ ಬೇಯುತ್ತೆ. ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ತೆಳ್ಳಗೆ ಮಾಡ್ಕೊಬೇಡಿ, ಚೆನ್ನಾಗಿರಲ್ಲ ಸಾಂಬಾರು. ಗಟ್ಟಿಗೆ ಇರಲಿ ಸ್ವಲ್ಪ, ಇದಕ್ಕೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಾದಮೇಲೆ ಅದು ಕುದಿ ಬರುತ್ತೆ. ಕುದಿ ಬಂದಮೇಲೆ ಪ್ಲೇಟ್ ಮುಚ್ಚಿದ್ರೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಅದು ರೆಡಿ ಆಗುತ್ತೆ. ಈಗ ನೋಡಿ, ಈಗ ನಾನು ಪ್ಲೇಟ್ನ ತೆಗಿತಿದ್ದೀನಿ. ನೋಡಿ ಬೆಂದಿದೆ ಈಗ ಚೆನ್ನಾಗಿ, ನೋಡಿ ಚೆನ್ನಾಗಾಗಿದೆ. ನೀವು ಟ್ರೈ ಮಾಡಿ ಹೇಗಾಗಿತ್ತು ಅಂತ ತಿಳಿಸಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಒತ್ತಿ, ಆಲ್ ನೋಟಿಫಿಕೇಷನ್ ಬರುತ್ತೆ, ಶೇರ್ ಮಾಡಿ.